ಚಟಗಳು ಸ್ವತಂತ್ರ ಇದ್ದವ್ರು ಅಂತಂದರೆ ಫಸ್ಟ್ ಇಂಡಿಯಾ ಇರ್ಬೋದು. ಇವೆಲ್ಲ ಬಿಟ್ಟಿ ಭಾಗ್ಯ ಅದು ಏನು ಇದಾವಲ್ಲ, ಇವು ಬಂದ್ ಮಾಡಿರಿ, ಅಭಿವೃದ್ಧಿ ಮಾಡಿರಿ. ದುಶ್ಚಟದ ಮ್ಯಾಗನ ಸರ್ಕಾರ ನಡೀತಾ ಇದೆ. ಇದು ನಮ್ಮ ನಿಮ್ಮ ಕೈಲಿ ಆಗುವಂಥದ್ದು ಯಾವುದೂ ವಿಷಯ ಅಲ್ಲ. ಸರ್ಕಾರದಲ್ಲಿ ವಿನಂತಿ, ಯಾವುದೂ ಸರ್ಕಾರ ಇರಲಿ, ಅದಕ್ಕೆ ನಮ್ಮ ಕಡೆಯಿಂದ ವಿನಂತಿ, ಫಸ್ಟ್ ಇದನ್ನು ಬಂದ್ ಮಾಡಿರಿ. ವಿಶ್ವನಾಥ್ ನಾಯ್ಕೋಜಿ ಅಂತೆ ಹಳೆಯದವರು. ಇದು ವ್ಯಸನಗಳಿಗೆ ಬಲಿಪಶು ಆಗುವಂಥ ಪ್ರತಿಯೊಬ್ಬರಿಗೂ ನಾನು ವಿನಂತಿಸೋದೇನಂತಂದರೆ, ಇದು ನಮ್ಮ ನಿಮ್ಮ ಕೈಲಿ ಆಗುವಂಥದ್ದು ಯಾವುದೂ ವಿಷಯ ಅಲ್ಲ. ಇದು ಸರ್ಕಾರದಿಂದ ಬಂದ್ ಮಾಡುವಂಥದ್ದು ಭಾಳ ಮುಖ್ಯ ಇದ್ದಿದ್ದು. ಇದಕ್ಕೂ ಸರ್ಕಾರ ಆದಷ್ಟು ಬೇಗ ವ್ಯಸನ ಮತ್ತು ಸಣ್ಣ ವಯಸ್ಸಿನವ್ರಿಗೆ, ಯುವಕರಿಗೆ ಎಲ್ಲ ಬಲಿಪಶು ತಗೊಳ್ತಾ ಇದೆ. ಇದಕ್ಕೆ ಬಂದ್ ಮಾಡ್ಕೋಬೇಕಂತೇಳಿ ನನ್ನ ವಿನಂತಿ. ಮನವರಿಕೆ ಅಂತಂದ್ರೆ ನೋಡ್ರಿ, ಸರ್ಕಾರ ಇಂಥ ಚಟಗಳು ಇದಕ್ಕೇ ದುಶ್ಚಟದ ಮ್ಯಾಗನೇ ಸರ್ಕಾರ ನಡೀತಾ ಇದೆ. ಅದಕ್ಕೆ ಅವ್ರ ಅವ್ರ ಮಕ್ಳು ಮಾಡೋಂಗಿಲ್ಲ ಅಂತಂತಂದ್ರೆ ಬೇರೆದವ್ರ ಮಕ್ಳ ಕಡೆಯಿಂದ ಮಾಡಿಸ್ಕೊಂಡು ಆಮ್ಯಾಗ ಇವರು ಎಲ್ಲ ಅದ್ರದ್ದು ಇನ್ಕಮ್ ಅವ್ರಿಗಿದೆ ಅಂತಂತೇಳಿ ಅವ್ರು ಮಾಡಲ್ಲ, ಬಂದ್ ಮಾಡೋಂಗಿಲ್ಲ. ಈ ಪಬ್ಲಿಕ್ ಅದ್ರ ತಕ್ಕ ಪ್ರತಿಯೊಬ್ಬರು ಅದಕ್ಕೆ ವಿರುದ್ಧ ಇದ್ರ ಅಂದ್ರೆ ತಾನೇ ಬಂದ್ ಮಾಡ್ತಾರೆ, ತಾನೇ ಎಲ್ಲ ಸರಿ ಆಗ್ಬೋದು ಅಂತೇಳಿ ನಮ್ದು ವಿಚಾರ. ಯಾಕಂತಂದ್ರೆ ಯುವಕರು ಅಂತಂತಂದ್ರೆ ಈಗ ಒಂದು ಹದಿನಾರು ವರ್ಷದಿಂದ ಏನು ಸ್ಟಾರ್ಟ್ ಆಯ್ತು ಅಂತಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದನೇ ವರ್ಷದ ಮಟ್ಕ ಅವರು ಜೀವನ ಹಾಳಾಗುವಂಥ ಚಾನ್ಸಸ್ ಇದೆ ಈಗಿನ ಈ ಚಟಗಳಿಗೆ, ದುಶ್ಚಟಕ್ಕೆ ರೀ. ಸೊ ಅದಕ್ಕೆ ಬಂದ್ ಮಾಡುವಂಥದ್ದು ಭಾಳ ಮುಖ್ಯ ರೀ. ಸರ್ಕಾರದಲ್ಲಿ ವಿನಂತಿ, ಯಾವುದೂ ಸರ್ಕಾರ ಇರಲಿ, ಅದಕ್ಕೆ ನಮ್ಮ ಕಡೆಯಿಂದ ವಿನಂತಿ, ಫಸ್ಟ್ ಇದನ್ನು ಬಂದ್ ಮಾಡಿರಿ. ಆಮ್ಯಾಗ ಫ್ರೀ ಕೊಡೋದಕ್ಕಿಂತ ಇದನ್ನು ಬಂದ್ ಮಾಡಿಕೊಂಡು ಇವೆಲ್ಲ ಸರ್ಕಾರ ಸರಿ ನಡೆಸ್ಬೋದು ಅಂತೇಳಿ ನಮ್ಮ ವಿಚಾರ. ಇವೆಲ್ಲ ಬಿಟ್ಟಿ ಭಾಗ್ಯ ಅದು ಏನು ಇದಾವಲ್ಲ, ಇವು ಬಂದ್ ಮಾಡಿರಿ, ಅಭಿವೃದ್ಧಿ ಮಾಡಿರಿ. ಅಭಿವೃದ್ಧಿ ಅದು ಸರಿ ಆಯ್ತು ಅಂತಂದರೆ ಇವು ಚಟಗಳದು ಮಾಡೋರು ಬಂದಾಗ್ಬಿಡುತ್ತೆ ಸ್ಥಾನ. ಕರ್ನಾಟಕದಲ್ಲಿ ಅಷ್ಟೇ ಅಲ್ರಿ, ಪ ಪೂರಾ ಆಲ್ ಓವರ್ ಇಂಡಿಯಾ ಆಗಬೇಕಿದು. ಪಾ ಯಾಕಂತಂದ್ರೆ ಇದು ಹೊರಗಿನ ದೇಶಕ್ಕೆ ಮತ್ತು ಇದಕ್ಕೆ ಇಂಡಿಯಾ ಕಂಪೇರ್ ಮಾಡಿದ್ರು ಅಂತಂದರೆ ಚಟಗಳು ಸ್ವತಂತ್ರ ಇದ್ದವ್ರು ಅಂತಂದರೆ ಫಸ್ಟ್ ಇಂಡಿಯಾ ಇರ್ಬೋದು.